ಒಂದು ಬಾರಿ ಆ ಖಾಂಡವ ಪ್ರಸ್ಥಕ್ಕೆ ಒಬ್ಬ ಬ್ರಾಹ್ಮಣ ಬರ್ತಾನೆ. ಅವನ ಒಂದು ಗೋವನ್ನ ಕಳ್ಳತನ ಮಾಡಿದ್ದಾರೆ. ಈ ವಿಷಯ ಅರ್ಜುನನ ಕಿವಿಗೆ ಬಿತ್ತು. ಒಬ್ಬ ನನ್ನ ರಾಜ್ಯದಲ್ಲಿ ಒಬ್ಬ ಬ್ರಾಹ್ಮಣನಿಗೆ ಅನ್ಯಾಯ ಆಗಿದೆ, ಅವನ ಗೋಸಂಪತ್ತು ನಷ್ಟ ಆಗ್ತಾ ಉಂಟು ಅಂತ ಹೇಳಿ ಅವನಿಗೆ ಆ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂತಹ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂತಂದ್ರೆ ಕೈಯಲ್ಲಿ ಆಯುಧಗಳಿಲ್ಲ, ಆಯುಧಗಳಿಲ್ಲ. ಈಗ ಆಯುಧವನ್ನು ಸ್ವೀಕರಿಸಿಕೊಂಡು ಅವನಿಗೆ ರಕ್ಷಣೆಯನ್ನು ಕೊಡಬೇಕು ಅಂತ ಹೊರಡಬೇಕು ಅಂತಂದ್ರೆ ಎಲ್ಲ ಆಯುಧಗಳು ಕೂಡ ಅದು ಆಯುಧಗಾರದಲ್ಲಿದೆ. ಆಯುಧಗಾರಕ್ಕೆ ಹೋಗೋಣ ಅಂತಂದ್ರೆ ಆಯುಧಗಾರದಲ್ಲಿ ಧರ್ಮರಾಜ ದ್ರೌಪದಿ ಜೊತೆಯಲ್ಲಿ ಏಕಾಂತದಲ್ಲಿದ್ದಾನೆ. ನಿಯಮ ಏನು? ಏಕಾಂತದಲ್ಲಿದ್ದಾಗ ಹೋಗಬಾರದು ಅಂತ. ಈಗ ಒಂದು ವೇಳೆ ಹೋದ್ರೆ ನಿಯಮ ಭಂಗ ಆಗ್ತದೆ, ಮತ್ತೆ ತೀರ್ಥಯಾತ್ರೆ ಮಾಡಬೇಕು. ಈಗ ಹೋಗದೇ ಇದ್ರೆ ಆ ಬ್ರಾಹ್ಮಣನಿಗೆ ನಾನು ನ್ಯಾಯ ಕೊಟ್ಟಾಗ ಆಗೋದಿಲ್ಲ. ಈ ಒಂದು ಕಡೆಯಲ್ಲಿ ನಿಯಮ ಭಂಗ, ಮತ್ತೊಂದು ಕಡೆಯಲ್ಲಿ ಅವನಿಗೆ ನ್ಯಾಯವನ್ನು ಕೊಡದೆ ಅಧರ್ಮ ಮಾಡಿದಾಗ ಆಗ್ತದೆ. ಒಬ್ಬ ರಾಜನಾಗಿ ಕ್ಷತ್ರಿಯನಾಗಿ ಆರ್ತಿಯಾಗಿ ಬಂದವನಿಗೆ ನ್ಯಾಯವನ್ನು ಕೊಡಬೇಕಾದದ್ದು ಧರ್ಮ, ರಾಜನ ಧರ್ಮ. ಈ ಕಡೆಯಿಂದಲೂ ಅಧರ್ಮ, ಆ ಕಡೆಯಿಂದಲೂ ಅಧರ್ಮ, ಮಧ್ಯದಲ್ಲಿ ಅರ್ಜುನ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ಏನ್ ಬೇಕಾದರೂ ಆಗ್ಲಿ, ಬೇಕಾದ್ರೆ ನಿಯಮಭಂಗವೇ ಆಗ್ಲಿ, ತೀರ್ಥಯಾತ್ರೆಯನ್ನೇ ಮಾಡೋಣ, ಕಾಡಿಗೆ ಬೇಕಾದ್ರೂ ಹೋಗೋಣ, ಬೇಕಾದ್ರೆ ಕಾಡಲ್ಲೇ ಸಾಯೋಣ, ಚಿಂತಿಲ್ಲ. ಆದ್ರೆ ನನ್ನ ರಾಜ್ಯದಲ್ಲಿ ಒಬ್ಬ ಕಷ್ಟ ಅಂತ ಬಂದವನಿಗೆ ನಾನು ಸಹಾಯ ಮಾಡಲೇಬೇಕು ಅಂತೇಳಿ ಏನು ಬೇಕಾದ್ರೂ ಧರ್ಮರಾಜ ಅಂದುಕೊಳ್ಳಿ ಅಂತೇಳಿ ನೇರವಾಗಿ ಆಯುಧಗಾರಕ್ಕೆ ಪ್ರವೇಶ ಮಾಡ್ತಾನೆ. ಪ್ರವೇಶ ಮಾಡಿದಾಗ ಅವರು ಏಕಾಂತದಲ್ಲಿ ಮಾತನಾಡ್ಕೊಂಡಿದ್ರು, ಹಿಂದೆ ಮುಂದೆ ನೋಡ್ಲಿಲ್ಲ. ತನ್ನ ಬಿಲ್ಲನ್ನ ತೆಗೆದುಕೊಂಡ, ಅವನು ನೇರವಾಗಿ ಹೊರಗೆ ಬಂದ. ಬ್ರಾಹ್ಮಣನ ಹತ್ರ ನಡಿ ಹೋಗೋಣ ಅಂತ ಹೇಳಿ ಹೊರಟ. ಅವನಿಗೆ ಬೇಕಾದಂತ ಆ ಒಂದು ಕಳ್ಳನನ್ನ ಹಿಡಿದ, ಆ ಗೋಸಂಪತ್ತನ್ನು ತೆಗೆದು ವಾಪಸ್ ಅವನಿಗೆ ಕೊಟ್ಟು ರಕ್ಷಣೆ ಕೊಟ್ಟು ಅವನಿಗೆ ಬ್ರಾಹ್ಮಣನನ್ನು ಕಳಿಸಿಕೊಟ್ಟ. ಈ ಅರ್ಜುನನಿಗೆ ಒಂದು ಪಶ್ಚಾತ್ತಾಪ ಇತ್ತು, ನಾನು ತಪ್ಪು ಮಾಡಿದ್ದೇನೆ, ನಿಯಮಭಂಗವನ್ನು ಮಾಡಿದ್ದೇನೆ ಅಂತೇಳಿ ನೇರವಾಗಿ ಆ ಬ್ರಾಹ್ಮಣನಿಗೆ ಬೇಕಾದಂತಹ ಎಲ್ಲ ರಕ್ಷಣೆಯನ್ನು ಕೊಟ್ಟು ಅಣ್ಣನ ಬಳಿಯಲ್ಲಿ ಬರ್ತಾ ಇದ್ದಾನೆ. ಬಂದು ಹೇಳ್ತಾ ಇದ್ದಾನೆ, ಅಣ್ಣ ನಾನು ತೀರ್ಥಯಾತ್ರೆಗೆ ಹೊರಟಿದ್ದೇನೆ, ಅಪ್ಪಣೆ ಕೊಡು ಅಂತ. ಧರ್ಮರಾಜನಿಗೆ ಕಂಗಾಲಾಗ್ತಾನೆ, ಅಂಥದ್ದೇನಾಯ್ತು, ಯಾಕೆ ತೀರ್ಥಯಾತ್ರೆ ಹೊರಟಿದ್ದಿ ಅಂತ. ಇಲ್ಲ, ನೀವು ಏಕಾಂತದಲ್ಲಿ ಇದ್ದಾಗ ನಾನು ಬಂದು ನಿಮ್ಮ ನೋಡಿಬಿಟ್ಟಿದ್ದೇನೆ, ಹಾಗಾಗಿ ಅದು ನಿಯಮಭಂಗ ಆಗಿದೆ ಅಂತ. ಅಯ್ಯೋ ಮಾರೇ, ಬಿಟ್ಟು ಬಿಡು ಮಾರೇ, ನಾನೇ ಅದನ್ನ ತಲೆಗೆ ತಗೊಳ್ಳಿಲ್ಲ, ನೀನ್ ಯಾಕೆ ತಲೆ ಕೆಡಿಸ್ಕೊಳ್ತಿ ಅಂತ ಧರ್ಮರಾಜ ಸಮಾಧಾನ ಮಾಡ್ತಾನೆ. ಇಲ್ಲ ಇಲ್ಲ ಇಲ್ಲ, ನಾನು ನನ್ನ ಈ ಆಯುಧವನ್ನು ಇಟ್ಟುಕೊಂಡು ಪ್ರತಿಜ್ಞೆ ಮಾಡಿ ಹೇಳ್ತಾ ಇದ್ದೇನೆ, ಒಂದು ವ್ಯಾಜದಿಂದ ನಾವು ಧರ್ಮವನ್ನು ಮಾಡ್ಲಿಕ್ಕೆ ಹೋಗಬಾರದು ಅಂತ ಹೇಳಿ ನೀನೇ ಹೇಳಿಕೊಟ್ಟವನು ನಮಗೆ. ಯಾವುದೊಂದು ನಿಮಿತ್ತದಿಂದಾಗಿ ನಾವು ಧರ್ಮವನ್ನು ಮಾಡ್ತಾ ಇದ್ದೇವೆ. ಈಗ ಒಂದು ವೇಳೆ ಇರ್ಲಿ ಬಿಡಿ ಅಂತ ಬಿಟ್ಟು ಬಿಟ್ರೆ ಏನೋ ಒಂದು ನಿಮಿತ್ತದಿಂದಾಗಿ ನಾವು ಇಷ್ಟ ಈ ಒಂದು ಧರ್ಮವನ್ನು ಆಚರಿಸಿದಾಗ ಆಯ್ತು. ಹಾಗಾಗಿ ಆ ಧರ್ಮವನ್ನು ನಾನು ಆಚರಿಸಲಿಕ್ಕೆ ನನಗೆ ಇಷ್ಟ ಇಲ್ಲ. ಈ ನನ್ನ ಆಯುಧವನ್ನು ಪ್ರತಿಜ್ಞೆ ಮಾಡಿ ಹೇಳ್ತಾ ಇದ್ದೇನೆ, ನಾನು ತಪ್ಪನ್ನು ಮಾಡಿದ್ದೇನೆ, ತೀರ್ಥಯಾತ್ರೆಗೆ ಹೋಗ್ತಾ ಇದ್ದೇನೆ, ನನಗೆ ಅನುಮತಿಯನ್ನು ಕೊಡು ಅಂತೇಳಿ ಹೊರಟೇ ಬಿಟ್ಟ ಅರ್ಜುನ. ನೋಡಿ ಅರ್ಜುನ ಎಷ್ಟು ಪ್ರಾಮಾಣಿಕ. ಈಗ ಆಯುಧಗಾರದ ಒಳಗೆ ಆ ಒಂದು ದ್ರೌಪದಿ ಜೊತೆಯಲ್ಲಿ ಏಕಾಂತದಲ್ಲಿ ಇದ್ದಾಗ ಧರ್ಮರಾಜ ಏನು ಆಕ್ಷೇಪ ಮಾಡಲಿಲ್ಲ. ಯಾಕೆ ಬಂದೆ ನೀನು ಇಲ್ಲಿಗೆ, ನೀನು ತೀರ್ಥಯಾತ್ರೆಗೆ ಹೋಗು ಅಂತ ಹೇಳಿ ಧರ್ಮರಾಜ ಆಕ್ಷೇಪ ಮಾಡಲಿಲ್ಲ. ಆಕ್ಷೇಪ ಮಾಡದೇ ಇದ್ರು ಕೂಡ ನಾನು ನಿಯಮ ಭಂಗ ಮಾಡಿದ್ದೇನೆ. ನೋಡಿ, ತಪ್ಪು ಮಾಡಿದವನಿಗೆ ಪಾಪ ಪ್ರಜ್ಞೆ ಇರಬೇಕು. ಪಾಪ ಪ್ರಜ್ಞೆ ಇಟ್ಟುಕೊಂಡು ಪ್ರಾಯಶ್ಚಿತ್ತವನ್ನು ಮಾಡಿದಾಗ ಮಾತ್ರ ಅದು ಆ ಪ್ರಾಯಶ್ಚಿತ್ತ ಅದು ಸಾರ್ಥಕ ಅಂತ ಅನಿಸಿಕೊಳ್ತದೆ. ಪಶ್ಚಾತ್ತಾಪ ಬೇಕು. ಪಶ್ಚಾತ್ತಾಪ ಇಲ್ಲದೇನೆ ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ ಏನೂ ಬೆಲೆ ಇಲ್ಲ.